ಹ್ಞೂ ಹುಷಾರವ?
ಹ್ಞೂ ಕಣಪ್ಪ, ಪರವಾಗಿಲ್ಲ, ಸುಮಾರಾಗ ಅವರೇ ಮನೆ ಕಂಡ್ರು ಹೇಳ್ಸನ.
ಬೇಡ ಬೇಡ ಬೇಡ, ಮನೆ ಕಳ್ಳಿ ಸುಮ್ಕಿರು.
ಯಾರ ಜೊತೆ ಬಂದ್ರಿ?
ಏ ಒಯ್ದ ರವಿ ಕೈಲಿ ಬಿಡ್ಸ್ಕೊಂಡೆ.
ಹ್ಞೂ, ಇಲ್ಲಿಗೆ ತಾನೇ ಬಿಟ್ಕೊಟ್ನ?
ಹಾಂ, ಅದೇನೋ ಮೈಸೂರಲ್ಲಿ ಕೆಲಸ ಅದೇ ಅನ್ಕೊಂಡು ಬತ್ತಿತ್ತ ಒಯ್ದ. ಅದಕ್ಕೆ ನನ್ನ ಒಂಚೂರು ಬಿಟ್ಕೊಡಪ್ಪ, ನಮ್ಮ ಅಳಿ ಮೈಯ ಅಡ್ಮಿಂಟ್ ಆಗದೆ ಹಾಸ್ಪಿಟ್ಲಿಗೆ ಅಂದೆ. ಅದಕ್ಕೆ ಸರಿ ಬನ್ನಿ ಅಂದ್ಬಿಟ್ಟು ಕರ್ಕ ಬತ್ತು. ಯಾಕವ ಯಾಕೆ ಹಿಂಗೆ ಆಗ್ಬಿಡ್ತು?
ಅಯ್ಯೋ, ಚೆನ್ನಾಗೇ ಇದ್ರು ಕಣಪ್ಪ, ಇದ್ದಕ್ಕಿದ್ದಂಗೆ ಯಾಕೋ ಕಣಿ ಅದು ರೀ ಅದು ಅಂತಿದ್ರು. ಹ್ಞೂ, ಅಷ್ಟೊತ್ತಿಗೆ ಹಾಸ್ಪಿಟ್ಲಿಗೆ ಹೋಗೋದ ಅನ್ಕ ಓಡ್ ಬರೋಗೆ ಅಂದ್ಬಿಟ್ಟು ಕಳಿಸ್ದೆ. ಇವರು ಕ್ಲಿನಿಕ್ ಬಂದ್ಬಿಟ್ಟು ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದಿದ್ರು. ಹಂಗೂ ಜಾಸ್ತಿ ಆಗ್ಬಿಡ್ತು. ಒಂದು ಮೂರು ಗಂಟೆ ಹೊತ್ತಿಗೆ ನೆನೆ ದಿವಸ ಜಾಸ್ತಿ ನೋಯ್ತದೆ ಅಂದರು. ಹಾಗೆ ಯಾವ್ದಕ್ಕೂ ಇರಲಿ ಬನ್ನಿ ಹೋಗೋದ ಅಂದ್ಬಿಟ್ಟು ಕರ್ಕ ಬಂದೆ. ಬಂದಕ್ಷಣ ಇ ಸಿ ಜಿ ಅದು ಇದು ಮಾಡಿಬಿಟ್ಟು ಈ ಹಾಲ್ಟಲ್ಲಿ ರಕ್ತ ಪಂಪ್ ಆಯ್ತದಲ್ಲ, ಅದೊಂಥರ ಬ್ಲ್ಯಾಕ್ ಆದಂಗೆ ಆಗ್ಬಿಟ್ಟದೆ ಅಂತ ಅಂದರು, ಕಟ್ಕೊಂಡಂಗೆ ಆಗದೆ ಅಂತ. ಅದಕ್ಕೆ ಆಪ್ರೇಷನ್ ಇಮಿಡಿಯೇಟಾಗಿ ಮಾಡಲೇಬೇಕು, ಇಲ್ಲಾಂದ್ರೆ ತೊಂದರೆ ಆಯ್ತದೆ ಅಂದರು ಕಣಪ್ಪ. ಅದಕ್ಕೆ ಮಾಡಿಸ್ತೋತಾಗೆ.
ಏನು ಆಯ್ಕಿಲ್ಲ ಸುಮ್ಕಿರು, ಧೈರ್ಯವಾಗಿರ್ಲ, ಏನೂ ಆಯ್ಕಿಲ್ಲ. ಅದೇ ಬಂದವನಲ್ಲ
ಹ್ಞೂ, ಮಾದೇವ ಬಂದವನೇ. ಅಲ್ಲ, ಕೆಂಪಿ ಬರಬೇಡ್ದ?
ಬತ್ತಾಳೆ ಸುಮ್ಕಿರು ಪಾಪ. ಯಾ ಎತ್ತಾಗೆ ಅಂತ ಸತ್ತದ ಹೆಣ್ಣು. ಅದೇನೋ ಗೋವಿಂದ ಹೆಣ್ಗೆ ಜ್ವರವಂತೆ, ಫೋನ್ ಮಾಡಿದ್ಲು. ಬೇಜಾರು ಮಾಡ್ಕೊಂಡು ಹಿಂಗೆ ನೋಡಪ್ಪ ಇಲ್ಲಿ ಮಗಿಗೆ ಬೇರೆ ಹುಷಾರಿಲ್ಲ ಕಣಪ್ಪ, ಹೋಗ್ಬೇಕು ಈಗ ಬತ್ತೀನಿ ಅಂತ ಅಂದವಳೆ.
ಅಲ್ಲ, ಮಗಿನ ಕರ್ಕೊಂಡು ಹೋಗಕ್ಕೆ ಇನ್ನು ಯಾರು ಐತಿತ್ತಿಲ್ವಂತ, ಇವಳೇ ಕರ್ಕೊಂಡು ಹೋಗ್ಬೇಕಾಗಿತ್ತಂತ. ನೋಡಿ ಯಾವ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು.
ಏನ ಏನ್ಲೇ?
ಮಗಳಿಗೆ ಕಣಪ್ಪ, ನಿನ್ನ ಮಗಳು ಬರ್ಬೇಕು ಅಂತ ಗೊತ್ತಾಯ್ಕಿಲ್ವಾ? ಏನು ಅನ್ಕೊಳಕ್ಕಿಲ್ಲ ಬಿತ್ತೆ ಇವರು ಸಾವಿತ್ರಮ್ಮರು, ಏನು ಅನ್ಕೊಳಕ್ಕಿಲ್ಲ ಹೇಳು ನೋಡು. ಮೈದನ್ ಹುಷಾರಿಲ್ದವ್ರು ತಿರುಗಿ ನೋಡ್ನಿವಲ್ಲ ಅನ್ಕೊಳಕ್ಕಿಲ್ವಾ?
ಲೋ ಮುಂಡೆ ದರದ್ರ ಮುಂಡೆ, ಮೊದಲು ಹೋಗಿ ನಡಿ ನಡಿ ಊರಿಗೆ. ಮನೆಯ ಕಂಡಂಗೆ ಹಾಳು ಮಾಡ್ಬಿಟ್ಟು ಏನು ನಡಿಯೋ ಮುಂಡೆ.
ಆ ನನಗೆ ಕಂಗಂತ ನೀನು?
ಇನ್ನೇನು ಹಂಗೆ ಬೊಗಳ್ತಾ ಇದ್ದೀನಿ ನೀನು ಇಲ್ಲಿ ಕೂತ್ಕೊಬಿಟ್ಟು ಇಲ್ಲಿ? ಹಾಂ, ಅಲ್ಲ ಅವ್ರು ಅಂದವರು ನೀನು ಬೇಕಾದ್ರೆ ನೀನು ಬೇಕಾದ್ರೆ ತಂದಾಕ್ಬಿಟ್ಟು ತಮಾಷೆ ನೋಡ್ಬಿಡ್ತೀಯ ನೀನು. ಏನು ಅಕ್ಕ ತಂಗಿಯರ್ಗೂ ತಂದು ಹಾಕ್ಬೇಕು ಅನ್ಕೊಂಡು ನಿಂತಿದ್ದೀಯ ನೀನು?
ಸರಿ ಬುಡಿ, ನಾನೇನಂದೆ?
ಇಷ್ಟು ಗಂಟೆನು ಬೊಗಳ್ತಿದ್ದಾರೆ, ಅದೇನು ಹೇಳ್ದಲ್ಲ ಈಗ ಹೇಳಿ ಸತಿ. ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಈಗ ಮಾದೇವ ಬಂದು ಓಡಾಡ್ತಾ ಇಲ್ವಾ, ಬತ್ತಾನೆ ಬಂದ್ಬಿಟ್ಟು ಬತ್ತಾಳು ಸುಮ್ಕಿರು, ಏನು ಬಂದ್ಬಿಟ್ಟು ಎತ್ಕೊಂಡ್ಸ್ಬಿಡ್ತಿದ್ಲ ದರ್ದ್ರ ಮಡೆ. ಅವ್ರ ಕಷ್ಟ ಏನಿದೋ ಅರ್ಥ ಮಾಡ್ಕೋಬೇಕು. ಸರಿ ಇವಳಿಗೆ ಯಾಕೋ ಕಣೆ ಬಂದಿದ್ದಿ ತಾನೇ, ನೋಡ್ಕೊಂಡು ಹೋಗೋದು ಕಲಿ ನೀನು. ಅವಳು ಬಂದಳ ಬಿಟ್ಟಳ, ಅದ್ಯಾಕೆ ನಿನಗೆ, ಅದ್ಯಾಕೆ ನಿನಗೆ, ಯಾಕೆ ಏನು ಏನು ಹೇಳಿಗ ನಿನಗೆ?
ಸರಿ ಬುಡಿ, ನಾನೇನಂದೆ?
ಅಲ್ಲ ಗೊತ್ತಾಯ್ಕಿಲ್ವ ಏನು ಅಂತ? ಅವರಿಬ್ರು ಮನ್ಸು ಹೊಡೆದಾಕಿಲ್ವ? ಏನು ಅನ್ಕೊಳಕ್ಕಿಲ್ಲ ಇವಳು ಗಂಗೆ, ಏನು ಅನ್ಕೊಳಕ್ಕಿಲ್ಲ ನೋಡಿ ನಮ್ಮ ಅಕ್ಕ ಬಂದಿಲ್ವಲ್ಲ ಅಂತ ಅನ್ಕೊಳಕ್ಕಿಲ್ವಾ?
ಅಯ್ಯೋ, ನಾನೇ ಕನ್ಕೊಳನ್ ಸುಮ್ಕಿರಪ್ಪ, ಅಲ್ಲಿ ಮಗಿಗೂ ಸರಿಲ್ವಂತೆ ಕತೆ. ಅವ್ವ ಏನಾರು ಮಾತಾಡ್ಕೊಳ್ಳಿ. ಅವ್ವ ಸುಮ್ನಿರು, ಅದಕ್ಕೆ ಮಾತಾಡಿ ನೀನು. ಅಕ್ಕಲ್ಲಿ ಮಗಿನ ತೋರಿಸ್ಬೇಡ, ಹಾಸ್ಪಿಟ್ಲಿಗೆ ತೋರ್ಸ್ಬಿಟ್ಟು ಬರ್ಲಿ ಸುಮ್ಕಿರಿ. ಇಲ್ಲಿ ಮಾದೇವ ಬಂದು ಓಡಾಡ್ತಾ ಇಲ್ವಾ? ಒಳ್ಳೆ ನೀನು ಅದನ್ನ ಅತ್ತೆ ಕೇಳಿಸ್ಕೊಂಡ್ರೆ ಅವ್ರು ತಪ್ಪು ತಿಳ್ಕೊಳಕ್ಕಿಲ್ವಾ? ಒಳ್ಳೆ ಏನ ಗಾಡಿ ನೀನು, ಸುಮ್ನಿರು ನೀನು. ಅಲಕನ್ ಮಗ, ನಾನೇನನ್ನವ? ನಾನೇನಾರು ಅನ್ನ ಬರ್ಬೇಕಾಗಿತ್ತು ಅಂತ ಅಂದೆ, ನಿಮ್ಮ ಅತ್ತೆ ಏನಾರು ಅನ್ಗಿನ್ಕೊಂಡದು ಅಂತ ನನಗೆ ಬೈತೀರಲ್ನೇ ಅಪ್ಪನ ಮಗಳು ಸೇರ್ಕೊಂಡು.
ಬೈಯೋದಲ್ಲ ಬಡ್ಡಿ ನಿನಗೆ ಸೊರ್ಯದ ಕೆಲಸ ಮಾಡ್ಬಿಡ್ತೀನಿ. ಕಾಕ್ನು ತಂಗು ಚೆನ್ನಾಗವ್ರೆಲ್ಲ ತಂದು ಉಳಿ ಹಿಂಡಕ್ಕೆ ಅಂತ ಮಾಡ್ತಾಯಿದ್ದೀನಿ ನಿನ್ನ ಕೆಲಸವ.
ತಂದಾಕ್ಬಿಟ್ಟು ತಮಾಸೆ ನೋಡೋಕ್ಕೆ.
ಹ್ಞೂ, ನಾನು ಹೊಸಿಯ ಎಲ್ಲರಿಗೂ ತಂದಾಗ ತಂದಾಗ ತಮಾಷೆ ನೋಡ್ತಾ ಕುಂತೀನಿ. ಎಷ್ಟು ಮಟ್ಟ ಕೇಳ್ತಿದ್ದೀನಿ ನೋಡು ಮತ್ತೆ. ಸುಮ್ಮನಿರವ. ಏ ಇವಳೆ, ನೀನೇನು ಬತ್ತ ಸುಮ್ಕಿರವ ಪಾಪ. ಅತ್ತೆ ಅಕ್ಕನಿಗೆ ಫೋನ್ ಮಾಡಿತ್ತು ಕತೆ, ಬತ್ತೀನಿ ಕಣವ, ಹೊಸಿ ಮಗಿನ ಹಾಸ್ಪಿಟ್ಲ್ ತೋರಿಸ್ಬಿಟ್ಟು ಅಂದ್ಬಿಟ್ಟು. ಏ ನೀನೇ ಸರಿಯಾ ನೀನು ಒಳ್ಳೆ. ಅಯ್ಯೋ ಸರಿ ಹಾಕವೆ, ಸರಿ ಹಾಕು. ನಾನು ಯಾಕೆ ಮಾತಾಡೋಣ, ನಮ್ಮ ಮಾತುಗಳು ಇಡಕ್ಕಿಲ್ಲ. ನಾನು ನಾನೇ ನನ್ ಬರ್ದು ಮಾತಂದೆ ಅಂದ್ಬಿಟ್ಟು ನಿಮ್ಮ ಅಪ್ಪ ನೋಡಿ ಹೆಂಗೆ ಮಾತಾಡ್ತಾ ಇದ್ದಾನು. ಹೋಗು ನೀನು, ಹೋಗವ, ಆಚೆ ಕೂತ್ಕೋ. ಹಂಗೆ ಬೋಯ್ಲಿ ಹೋಗವ, ಅದೇನು ನೋಡೋಗೋ, ಅದೇನೋ ಕರೀತಾವ್ರೆ.
ಥೂ ನಿಮ್ಮ ಅವ್ವ ನಿನ್ನ ಮನೆ ಹಾಳು ಮುಂಡೆ ನಿನ್ನ. ಯಾಕೆ ಅಕ್ಕನೂ ತಂಗಿಗೂ ಜಗಳ ತಂದ್ಬಿಡ್ಕಕ್ಕೆ ಮಾಡ್ತಾಯಿದ್ದೀನಿ ನೀನು? ನನ್ನ ಮಗಳು ಫೋನ್ ಮಾಡ್ಕೊಂಡು ಅಪ್ಪ ಹಿಂಗೆ ಮುಗಿಗೆ ಬೇರೆ ಜ್ವರ ಬಂದ್ಬಿಟ್ಟವೆ ಕಣಪ್ಪ, ಈಗ ಬತ್ತೀನಿ ಅಂತ ಹೆಣ್ಣು ಪರದಾಡ್ತಾ ಕುಂತದ ಅಲ್ಲಿ. ಇಲ್ಲಿ ಚಾಡಿ ಹೇಳ್ತಾ ಕೂತಾಳೆ ಹೆಣ್ಗೆ. ಅಪ್ಪರ ದಿವಸ ಆದಮೇಲೆ ಅಕ್ಕ ತಂಗಿಯರು ಒಂದಾಗವ್ರೆ, ಚೆನ್ನಾಗಿರಕ್ ಬಿಡು. ಮನಾಳಿ ಹಂಗೆ ಮನಾಳಿ ಹಂಗೆ ತಂದಾಕ್ಬೇಡ ನೀನು. ತಂದಾಕ ತಮಾಷೆ ನೋಡ್ತಾವಳೆ. ಅವಳ್ಯಾರು ಇವಳ್ಯಾರು? ಅವಳನ್ನ ಯಾಕೆ ಯಾಕೆ ಇಷ್ಟು ದಿವಸ ನನ್ನ ಮಗಳು ನೋಡ್ಕೊಂಡಿವ ನೀನು? ಇವಳೇ ಇದ್ಲಾ ಇವಳೇ ಇದ್ಲಾ ಹೇಳು. ಓ ಅಕ್ಕನೂ ತಂಗಿನೂ ಒಂದು ಸಮ ನೋಡು, ಇಬ್ಬರು ಮಕ್ಕಳನ್ನ ಎರಡು ಕಣ್ಣಂಗೆ, ಒಬ್ಳು ಹೆಚ್ಚು ಒಬ್ಳು ಕಣ್ಣು ಕಮ್ಮಿ ಅನ್ನಂಗೆ ಆಡ್ಬೇಡ.
ಅಯ್ಯೋ ಪುಣ್ಯಾತ್ಮ ಕಣ್ ಹೋಗು, ನಾನು ಏನಾರು ಒಂದ ಇದ್ಯಾಕೆ ಹಿಂಗೆ ಮಾತಾಡ್ತಿದ್ದೀನಿ ನೀನು? ಅವಳು ಬೇರೆ ಇವಳು ಬೇರೆ ಅಂತ ನಾನು ನಿಂಗಡ್ಸಕ್ಕೆ ಹೋಗಿದ್ನ? ಅವ್ರ ಮುಂದ್ಗಡಂಗೆ ಹಂಗೇನ್ಬಿಟ್ಟಿಯ ನೀನು? ಕೆಂಪಿ ಮುಂದ್ಗಡಂಗೆ ಹಂಗೇನ್ಬಿಟ್ಟಿಯ ನೀನು? ಆಮೇಲೆ ನಮ್ಮವ್ವ ನೋಡಿ ಹಂಗಂದವಳೆ ಏನಕ್ಕಿಲ್ವಾ? ಸರಿ ಕತ್ ಬಿಡು, ಬರ್ನಿವಲ್ಲ ಹಿಂಗೆ ಆಪ್ರೇಷನ್ ಆಗಿ ಒಂದು ದಿವಸ ಆದರೂ ಇನ್ನೂ ಬರ್ನಿವಲ್ಲ ಅಂತ ಅಂದೆ. ಅದು ಬಿಟ್ರೆ ಇನ್ನೇನಾರು ಅನ್ನಕ್ಕೆ ಬಂದಿದ್ನ ನಾನು ನಿನಗೆ? ಏನು ಒಂದು ಕಂಬ ಸೇರಿಸ್ಕೊಂಡು ಏನಂಗೆ ಕಟ ಕಟ ಕಟ್ಟಿ ಕಟ್ಟಿ ನಂಗೆ ಮಾತಾಡಿ ನೀನು? ಬಾಯಿಗೆ ಬೇಂಗ್ ಬತ್ತ ಹಂಗೆ ಮಾತಾಡ್ತೀಯಲ್ಲ ನೀನು. ಏ ನೀನೇ ಸರಿಯಾ ಮಾತು ಕಲ್ತಿರನು? ಆ ಎಣ್ಣೆ ನನ್ನ ಕಡೆಗೆ ನಮ್ಮ ಅವ್ವ ತಂದಾಕಕ್ಕೆ ಬಂದವಳೆ ಅನ್ಕಳಕ್ಕಿಲ್ವಾ? ಆ ಹೆಣ್ಣು ಮುಂದ್ಗಡ್ಲೆ ಹಂಗೆ ಮಾತಾಡ್ತೀಯಲ್ಲ ನೀನು? ಅಯ್ಯೋ ಶಿವನೇ ಭಗವಂತ, ನಾನು ಏನಾರು ಅನ್ನ ಏನು ಒಳ್ಳೆ ನೀನೇ ಸರಿ ಮಾತು ಕಲ್ತಿರೋ ನನಗೆ ಅನ್ಕೊಂಡು ಅಷ್ಟು ಉದ್ದ ಮಾತಾಡ್ಬಿಟ್ಟಲ್ಲ ಗಂಗೆ, ಏನು ಅನ್ಕೊಳಕಿಲ್ಲ.
ಏನಾರು ಅನ್ಕೊಳ್ಳಿ, ನೀನು ಬಾಯಿ ಮುಚ್ಕೊಂಡು ಈಗ ನೋಡ್ದೆ ತಾನೇ, ನಡಿ ಊರಿಗೆ ನಡಿ. ತಂದಾಗ ತಮಾಷೆ ನೋಡೋ ಬುದ್ಧಿ ಯಾವ ಕಮ್ಮಿ ಮಾಡು. ಈಗ ಬಂದವ?
ಮನ್ಗದಲ್ಲ ಹುಷಾರ?
ಹ್ಞೂ ಹುಷಾರಾಗದೆಕ ಸುಮ್ಕಿರವ, ಹುಷಾರಾಗದೆ.
ಅಯ್ಯೋ ನಾನೇನೆ ಬರೋದು ಅನ್ಕಂಡೆ ಕಣಪ್ಪ, ಗೋವಿಂದನ ಮಗಿಗೂ ಹುಷಾರಿಲ್ಲ.
ಏನು ಹುಷಾರಿಲ್ವವ?
ಏ ಚೇಳು ಜ್ವರ ಬಂದಂಗೆ ಆಗ್ಬಿಟ್ಟವೆ ಯಾವತ್ತಿಂದನುವೆ. ಹ್ಞೂ ಅದು ಬೇರೆ ಏನತ್ತಾಗಿ ನೆನೆ ದಿವಸ ಹೋದ್ನ ಒಂದು ಗ್ಲೂಕೋಸ್ ಹಾಕ್ಬೇಕು, ಸುಸ್ತಾಗ್ಬಿಟ್ಟದ ಮಗ ಅಂದರು. ಹಾಕೊಂಡು ಮನೆಗೆ ಬರೋದಕ್ಕೆ ಒಂಬತ್ತು ಗಂಟೆ ಆಗ್ಬಿಡ್ತು ಕಣಪ್ಪ. ಇನ್ನು ಅಷ್ಟೊತ್ತಿನಲ್ಲಿ ಏನು ಬರೋಣ ಅನ್ಬಿಟ್ಟು ಎದ್ದೆ ಅಷ್ಟೊತ್ತಿಗೆ ಬಂದೆ.
ಸಿಕ್ಕಿಲ್ಲ ಹಾಕು, ನಿಮ್ಮ ಅತ್ತೆರೆಲ್ಲ ಇಲ್ಲೇ ಇಲ್ವಾ? ಮಾದೇವನು ಇಲ್ಲೇ ಅವನೇ, ಪರವಾಗಿಲ್ಲ ಹಾಕು. ಏನಂತೆ ಎಲ್ಲ ಇಲ್ವಾ? ಇಲ್ಲ ಹಾಸ್ಪಿಟ್ಲಲ್ಲಿ ಏನು ತುಂಬ್ಕೊ ಕೂತ್ಕೊಳಕ್ಕೆ ಏನು ಜಾತ್ರೆ ಹಬ್ಬವೋ ಏನೂ ಆಯ್ಕಿಲ್ಲ, ಸುಮ್ಕಿಲ್ಲ. ಮಾದೇವ ನೆನೆನೇ ಬರ್ನಿವ.
ಅವ್ವ ನೀನು ಯಾವಾಗ ಬಂದೆ? ನಾನು ಈಗ ಒಂದು ಅರ್ಧ ಗಂಟೆ ಆಯ್ತು ಕಣ್ಣೆ ಬಂದು ಮಗ. ಹುಷಾರ ಮಗ? ಹ್ಞೂ ಹುಷಾರಾಗದೆ. ನೀನ್ ಯಾಕೆ ಹಿಂಗೆ ಸಪ್ಕಿದ್ದಿ? ಏನೂ ಇಲ್ಲ ಏನೂ ಇಲ್ಲ ಕಣವೆ. ಪಾಪ ಹೆಂಗಾಗ್ಬಿಡ್ತು ನನ್ನ ತಂಗಿಗೆ, ಹೆಂಗಾಗ್ಬಿಡ್ತಲ್ಲ ದೇವ್ರು, ಎಂತ ಅನ್ಯಾಯ ಮಾಡ್ಬಿಟ್ಟ, ಎಂತ ಮೋಸ ಮಾಡ್ಬಿಟ್ಟ. ನಿಜಕ್ಕೂ ಭಾಳ ಮನ್ಸಿಗೆ ನೋವು ಆಯ್ತದೆ ಕಣಪ್ಪ ನನಗೆ.
ಏನವ ಮಾಡಿ ಏನು ಮಾಡಿ ಎಲ್ಲ ಹಣೆ ಬರೋ. ಸುಮ್ಕಿರು ಸುಮ್ಕಿರು, ಅಳ್ಬೇಡ ಸುಮ್ಕಿರು ಮಗಳೇ.
ನನ್ನ ತಂಗಿ ಹೇಳಪ್ಪ, ಹೇಳ ಗಂಗೆ.
ಯಾಕೋ ಈಗ ಅವ್ರ ಅತ್ತೆ ಕರೀತು ಕಣವ, ಆಚೆಗೆ ಹೋದ್ಲು.
ನನ್ನ ತಂಗಿಗೆ ದೇವ್ರು ಯಾಕೆ ಗದೆ ಮಾಡ್ಬಿಟ್ಟ ಕಡೆ. ಮದುವೆಗೆ ಇನ್ನು ಒಂದೊಂದು ತಿಂಗಳು ಎರಡು ತಿಂಗಳು ಆಗಕ್ಕೆ ಬಂದಿಲ್ಲ. ದೇವ್ರಿಗೆ ಅದೇ ಮೋಸ ಮಾಡ್ಬಿಟ್ಟು.
ನನ್ನಪ್ಪ ಭಾರಿ ಟೆನ್ಷನ್ ತಗೊಬಿಟ್ರು ಕಣಪ್ಪ. ಟೆನ್ಷನ್ ಮಾಡ್ಕೊಂಡ್ ಮಾಡ್ಕೊಂಡು ಹೆಂಗ್ ಮಾಡ್ಕೊಂಡಿರೋದು, ಭಾಳ ಟೆನ್ಷನ್ ಜಾಸ್ತಿ ಮಾಡ್ಕೊಬಿಟ್ರು, ಅದಕ್ಕೆ ಹಿಂಗೆ ಆಗಿರೋದು.
ಅಯ್ಯೋ, ಅವೆಲ್ಲ ತೆಗ್ದಾಕ್ಬೇಕು ಮನ್ಸಿಂದ. ನಾನು ಮನೆ ದಿವ್ಸ ಫೋನ್ ಮಾಡಿದಾಗಲೂ ಹಂಗಂದೆ. ಗೊತ್ತಾದಾಗ ಫೋನ್ ಮಾಡಿಬಿಟ್ಟು ಮಾತಾಡಿದೆ, ನೀವು ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡಿ ಸುಮ್ಕಿರಿ, ಹೋದ್ರು ಹೋಯ್ತಾರೆ, ಇನ್ನೇನು ನೀವೇನು ನೋಡ್ಕೊಳಕ್ಕಿಲ್ಲ ಮಾಡೋಕ್ಕಿಲ್ಲ ಅಂದಿತ್ತಿಲ್ಲ ಅಂದ್ಬಿಟ್ಟು ಅಂದೆ. ಪಾಪ ನೋಡ್ಕೊತಿದ್ರು ಕಣೋ, ಮದುವೆ ಆಗಿದ್ರು ಮೊನ್ನೆ ಈಗ ಒಂದು ನಾಲ್ಕು ದಿವ್ಸದಲ್ಲಿ ಸಾಮಾನು ತಗೊಡ್ತಂತೆ, ಒಂದು ನಾಲ್ಕೈದು ಸಾವಿರ ರೂಪಾಯಿ ಸಾಮಾನು ತೆಗ್ದು ಕೊಟ್ರಂತೆ. ಫೋನ್ ಮಾಡಿದ್ಲಂತೆ ಮಗಳು. ಅದೇನೇನಾಯಿತು ಅದೇನು ರಗಳೆ ಮಾಡ್ಕೊಂಡು ಬಡ್ಡೆವು ಈಗ ಒಂಟೆ ಹೋಗವೆ. ಇವರು ಅದನ್ನೇ ಏತ್ನೆ ಅಂಟಿಸ್ಕೊಂಡು ಹಿಂಗೆ ಹುಷಾರು ತಪ್ಪಿ ಮನ್ಗವ್ರೆ. ಅವು ನನ್ನ ಮಗಳು ನೋಡ್ರೆ ನನಗೆ ಒಟ್ಟು ಕಳ್ಳ ಬಕ್ಕಳಂಗೆ ಆಯ್ತದೆ ಕಣವ.
ಇನ್ನೇನಪ್ಪ ಅದ್ರ ಬೆಳಗಾರ ನಿದ್ದೆ ಬರಲಿಲ್ಲ ಕಣಪ್ಪ ನನಗೆ. ನನ್ನ ತಂಗಿ ಬೇಳೆ ಈ ಚಿಕ್ಕ ವಯಸ್ಸಿಗೆ ಹಿಂಗೆ ಆಗೋಯ್ತಲ್ಲ ಅಂದ್ಬಿಟ್ಟು ಒಂದ್ಸಿ ಯತ್ನೆ ಆಗ್ಲಿಲ್ಲ.
ಸಿಕ್ಕಿಲ್ಲ ಸುಮ್ಕಿಲ್ಲ, ಏನು ಆಯ್ಕಿಲ್ಲ ಸುಮ್ಕಿಲ್ಲ, ಇನ್ನೇನು ಮಾಡೋಕ್ಕಾಗ್ತದವ, ಇನ್ನೇನು ಮಾಡೋಕ್ಕಾಗದು, ಎಲ್ಲ ಮಾಡೇ ಬರ ಸುಮ್ಕಿರು ನೀನು.
ಅಕ್ಕ
ಹೋಗ ಗಂಗೆ ಕರಿತಾಳು ನೋಡ್ಲ,
ಹ್ಞೂ ಹ್ಞೂ ತಡಿಲ್ ನೋಡ್ತೀನಿ, ಅದು ಯಾಕೆ ಕರಿತಿದ್ದಾಳು.
ನಿನ್ನ ಗಂಡ ಬತ್ತವ
ಹ್ಞೂ ಅವರು ಬಂದವ್ರೆ ಪಾಚಲವ್ರೆ.
ನೋಡೋ ತೊಡ್ಗಲ್ ಮುಂಡೆ ನೋಡು, ನನ್ನ ಮಗಳು ಎಷ್ಟು ಸಂಕಟ ಪಡ್ತಾಯಿದ್ದಾಳು ಅಂದ್ಬಿಟ್ಟು. ಗೊತ್ತಿಲ್ಲ ಗುರಿ ಇಲ್ಲ, ಏನೇನು ಆರ್ತಾರೆ ತುಂಬಿಟ್ಟು ಅವ್ರ ಜೀವನ ಹಾಳು ಮಾಡ್ಬಿಡೋದು. ಹೆಂಗೋ ಅಕ್ಕ ತಂಗಿರು ಚೆನ್ನಾಗವ್ರೆ, ಅವ್ರ ಮಧ್ಯದಲ್ಲಿ ಹುಳಿ ಹಿಂಡ್ಬೇಡ, ಬಾಯ ಮುಚ್ಕೊಂಡು ಇರೋದು ಕಲಿ.
ಸರಿ, ನಾನು ಏನಂದೆ ಅಂದ್ಬಿಟ್ಟು ಹಿಂಗೆಲ್ಲ ಬೈತಾ ಇದ್ದೀರಿ ನೀವು, ನಾನು ಏನಾರು ಅನ್ನ?
ಏನು ಅಂದಿಲ್ಲ ಬಿಡು, ಮನಾಳಿ ಮನಾಳಿ ಕಂಡಂಗೆ ಮನೆ ಹಾಳು ಮಾಡ್ಬಿಡ್ತೀಯ ಮಾತ್ರ.
ಸರಿ ಬಿಡು, ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ನೀನುವೇ, ನಾನು ಏನಾರು ಅನ್ನ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.